ಕಳೆದು ಹೋದ ನಿಮ್ಮ ಪ್ಯಾನ್ ಕಾರ್ಡಿನ ನಂಬರನ್ನು, ಅಂದರೆ ನಿಮ್ಮ ಒಂದು ಪ್ಯಾನ್ ಕಾರ್ಡ್ ಆಲ್ರೆಡಿ ನೀವು ರಿಜಿಸ್ಟರ್ ಮಾಡಿರ್ತೀರ, ಬಟ್ ಆ ಪ್ಯಾನ್ ಕಾರ್ಡ್ ಮಿಸ್ ಆಗಿರುತ್ತೆ, ಆ ನಂಬರ್ ಕೂಡ ನಿಮಗೆ ನೆನಪಿರೋದಿಲ್ಲ. ಆ ನಂಬರನ್ನು ಯಾವ ರೀತಿ ಫೈಂಡ್ ಔಟ್ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ರೀ ಎಲ್ಲರಿಗೂ, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಒಂದು ಲಿಂಕನ್ನು ನೀಡಿರ್ತೀನಿ. ಆ ಲಿಂಕ್ನ ಕ್ಲಿಕ್ ಮಾಡೋದ್ರ ಮೂಲಕ ನೀವು ಡೈರೆಕ್ಟಾಗಿ ಈ ರೀತಿ ರಿಜಿಸ್ಟ್ರೇಷನ್ ಪೇಜ್ಗೆ ಬರ್ತೀರಾ. ಈ ರೀತಿ ರಿಜಿಸ್ಟ್ರೇಷನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಒಂದು ನೇಮನ್ನು, ಹಾಗೆ ಜಿಮೇಲನ್ನು, ಅದೇ ರೀತಿ ಫೋನ್ ನಂಬರನ್ನು ಎಂಟರ್ ಮಾಡಿ ನಿಮ್ಮ ಒಂದು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿ ರಿಜಿಸ್ಟರ್ ಅಂತ ಕೊಟ್ಟರೆ ಮುಗಿದ್ರಿ. ಒಂದು ನಿಮ್ಮ ಜಿಮೇಲಿಗೆ ಒಂದು ಲಿಂಕ್ ಬರುತ್ತೆ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಈ ಒಂದು ನಿಮ್ಮ ಒಂದು ಐಡಿನ ಆ್ಯಕ್ಟಿವ್ ಮಾಡ್ಕೋಬೋದು. ಆ್ಯಕ್ಟಿವ್ ಮಾಡಿದಾದಮೇಲೆ ನಿಮ್ಮ ಒಂದು ರಿಜಿಸ್ಟ್ರೇಷನ್ ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ ರೀ. ಇದಾದಮೇಲೆ ಲಾಗಿನ್ ಅಂತ ಇದೆಯಲ್ಲ, ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಲಾಗಿನ್ ಮಾಡಿ ನೀವು ಕೇವಲ ಈ ಒಂದು ವೆಬ್ಸೈಟ್ನ ಮೂಲಕ ಕೇವಲ 10 ರೂಪಾಯಿಗಳಲ್ಲಿ ನಿಮ್ಮ ಒಂದು ಕಳೆದು ಹೋದ ಪ್ಯಾನ್ ಕಾರ್ಡಿನ ನಂಬರನ್ನು ಪಡೆದುಕೊಳ್ಬೋದು. ಅದೇ ರೀತಿ PDFನ್ನು ಕೂಡ ಡೌನ್ಲೋಡ್ ಮಾಡ್ಕೋಬೋದು. ಅದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಲಾಗಿನನ್ನು ಮಾಡ್ಕೋಬೇಕಾಗತ್ತೆ. ನಿಮ್ಮ ಜಿಮೇಲ್ ಮತ್ತು ಪಾಸ್ವರ್ಡನ್ನು ಎಂಟರ್ ಮಾಡಿ ಲಾಗಿನ್ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ಮೇಲೆ ನೀವೇನಾದರೂ ಜಿಮೇಲ್ನಲ್ಲಿ ಆ್ಯಕ್ಟಿವೇಷನ್ ಮಾಡಿರಲಿಲ್ಲ ಅಂದರೆ ಈ ರೀತಿಯಾಗಿ DG find ಅಂತ ಒಂದು ಆ್ಯಕ್ಟಿವೇಷನ್ ಕೋಡ್ ಬಂದಿರುತ್ತೆ, ಲಿಂಕ್ ಬಂದಿರುತ್ತೆ. ಈ ಲಿಂಕ್ನ ಮೂಲಕ ಈ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಲಿಂಕ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನಿಮ್ಮ ಒಂದು ಅಕೌಂಟ್ ಆ್ಯಕ್ಟಿವೇಷನ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಅಕೌಂಟ್ ಸಕ್ಸಸ್ಫುಲ್ಲಿ ಆ್ಯಕ್ಟಿವೇಟೆಡ್ ಅಂತ ಬಂತು. ಇವಾಗ ಆಲ್ರೆಡಿ ಲಾಗಿನ್ ಆಗಿದೆ, ನೋಡ್ತಾ ಇರ್ಬೋದು. ಈ ರೀತಿಯಾಗಿ ಡ್ಯಾಶ್ಬೋರ್ಡ್ ಇದೆ. ಯಾವುದೇ ರೀತಿಯಾದಂಥ ಹೆಚ್ಚಿನ ಆಪ್ಷನ್ ಇಲ್ಲರಿ ಇಲ್ಲೇ. ಏನಪ್ಪ ಅಂದರೆ ಫೈಂಡ್ ಪ್ಯಾನ್ ಬೈ ಆಧಾರ್ ಅಂತ ಇದೆ, ಒಂದು PDF download ಅಂತ ಇದೆ. ಎರಡೇ ಆಪ್ಷನ್ ಇರೋದ್ರಿ ಇಲ್ಲೇ. ನೀವು ಅದನ್ನೇನಾದರೂ ಫೈನ್ ಮಾಡ್ಬೇಕಂದ್ರೆ ಇಲ್ಲಿ ನೋಡ್ತಾ ಇರ್ಬೋದು, ಕೇವಲ 10 ರೂಪಾಯಿಗಳ ಮೂಲಕ ನೀವು ಪೇ ಮಾಡೋದ್ರ ಮೂಲಕ ನಿಮ್ಮ ಒಂದು ಪ್ಯಾನ್ ಕಾರ್ಡ್ ನಂಬರನ್ನು ಪಡೆದುಕೊಳ್ಬೋದು. ಮತ್ತು ಯಾವುದೇ ರೀತಿಯಾದಂತಹ ಮಿನಿಮಮ್ ಬ್ಯಾಲೆನ್ಸ್ ಇರಬೇಕಂತ ಏನಿಲ್ಲ. ಕೇವಲ ನೀವು ಆ 50 ರೂಪಾಯಿಗಳು ಮಿನಿಮಮ್ ಆಗಿ 50 ರೂಪಾಯಿಗಳನ್ನು ವ್ಯಾಲೆಟಿಗೆ ರೀಚಾರ್ಜ್ ಮಾಡ್ಕೊಳ್ಳೋದ್ರ ಮೂಲಕ ಈ ಒಂದು ಪ್ಯಾನ್ ಕಾರ್ಡ್ ಫೈನ್ ಮಾಡುವಂತಹ ರಿಕ್ವೆಸ್ಟನ್ನು ನೀವು ಇಲ್ಲಿ ಮಾಡ್ಬೋದಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ರೀಚಾರ್ಜ್ ಮಾಡೋದು ಕೂಡ ಫುಲ್ ಪೂರ್ತಿಯಾಗಿ ಈಸಿಯಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, ವ್ಯಾಲೆಟ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಚೂಸ್ ಪೇಮೆಂಟ್ ಅಮೌಂಟ್ ಅಂತ ಇದೆಯಲ್ಲ, ಮಿನಿಮಮ್ 50 ರೂಪಾಯಿನ ಸೆಲೆಕ್ಟ್ ಮಾಡ್ಕೊಳ್ಳಿ.
ಆ್ಯಡ್
ಇದಾದಮೇಲೆ ಸರ್ವರ್ 1 ಸರ್ವರ್ 2 ಅಂತ ಇದೆ, ಯಾವ್ದು ಬೇಕಾದರೂ ಸೆಲೆಕ್ಟ್ ಮಾಡಿ. ಇದಾದಮೇಲೆ ಪೇ now ಅಂತ ಕ್ಲಿಕ್ ಮಾಡಬೇಕಾಗುತ್ತೆ. ಈ ರೀತಿ ಪೇ now ಅಂತ ಕ್ಲಿಕ್ ಮಾಡೋದ್ರ ಮೂಲಕ ನೀವು ಡೈರೆಕ್ಟಾಗಿ ಒಂದು ಬಾರ್ಕೋಡನ್ನು ಇಲ್ಲಿ ಶೋ ಆಗುತ್ತೆ. ನೋಡ್ತಾ ಇರ್ಬೋದು, ಈ ರೀತಿ ಬಾರ್ಕೋಡ್ ಶೋ ಆಗುತ್ತೆ. ಈ ಬಾರ್ಕೋಡನ್ನು ಸ್ಕ್ಯಾನ್ ಮಾಡಿ ನೀವು ಫೋನ್ಪೇ ಮೂಲಕ ಪೇ ಮಾಡಿದರೆ ಮುಗೀತು. ಡೈರೆಕ್ಟಾಗಿ ನಿಮ್ಮ ಒಂದು ವ್ಯಾಲೆಟಿಗೆ 50 ರೂಪಾಯಿಗಳ ರೀಚಾರ್ಜ್ ಇಲ್ಲಿ ಆಗುತ್ತೆ. ಅದೇ ರೀತಿ ವ್ಯಾಲೆಟ್ನಲ್ಲಿ ಶೋ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿಯಾಗಿ 50 ರೂಪಾಯಿ ಶೋ ಆಗ್ತಾ ಇದೆ. ಈ ರೀತಿ ಮತ್ತು ಫೈಂಡ್ ಪ್ಯಾನ್ ಅಂತ ಕ್ಲಿಕ್ ಮಾಡಿ, ಇಲ್ಲಿ ಫೈಂಡ್ now ಅಂತೇಳಿ ಕ್ಲಿಕ್ ಮಾಡಿ ಇಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರನ್ನು, ಯಾವ ಪ್ಯಾನ್ ಕಾರ್ಡನ್ನು ಫೈಂಡ್ ಮಾಡ್ತಾ ಇದ್ದಾರಲ್ಲ ಆ ಒಂದು ಆಧಾರ್ ಕಾರ್ಡ್ ನಂಬರನ್ನು ಇಲ್ಲಿ ಎಂಟರ್ ಮಾಡಿ ಫೈಂಡ್ now ಅಂತ ಕೊಟ್ಟರೆ ಮುಗೀತ್ರಿ. ಕೇವಲ ವಿತಿನ್ ಸೆಕೆಂಡ್ನಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಫಾಸ್ಟ್ ಬಂತಂತೆ.
ಆಗಿಂದಾಗಲೇ ನೀವು ಪ್ಯಾನ್ ಕಾರ್ಡ್ ನಂಬರನ್ನು ಈ ರೀತಿ ಫೈಂಡ್ ಔಟ್ ಮಾಡ್ಬೋದು. ಅದೇ ರೀತಿ ಈಗ PAN ಕಾರ್ಡ್ ನಂಬರ್ ಸಿಕ್ತು ನಿಮ್ಗೇನಾದರೂ ಇದು PDF copy ಏನಾದರೂ ಬೇಕಾಗಿದ್ದರೆ ಇಲ್ಲಿ ಪ್ಯಾನ್ PDF ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ಆ ಪ್ಯಾನ್ ಕಾರ್ಡ್ ನಂಬರನ್ನು ಕಾಪಿ ಮಾಡಿ ಇಲ್ಲಿ ಪೇಸ್ಟ್ ಮಾಡಿ ಫೈಂಡ್ ಪ್ಯಾನ್ ಅಂತ ಕ್ಲಿಕ್ ಮಾಡಿದರೆ ಆಟೋಮೆಟಿಕ್ಕಾಗಿ ಆ ಪ್ಯಾನ್ ಕಾರ್ಡ್ ಹೋಲ್ಡರನ್ನು ಡೀಟೇಲ್ಸ್ ಎಲ್ಲ ಶೋ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಶೋ ಆಗುತ್ತೆ. ಇಲ್ಲಿ ನೀವು ಒಂದು ಕಸ್ಟಮರಿನ ಒಂದು ಫೋಟೋನ ಮತ್ತು ಸಿಗ್ನೇಚರನ್ನ ಅಪ್ಲೋಡ್ ಮಾಡೋದ್ರ ಮೂಲಕ ಜನರೇಟ್ ಪ್ಯಾನ್ ಅಂತ ಕ್ಲಿಕ್ ಮಾಡಿದರೆ ಕೇವಲ 10 ರೂಪಾಯಿಗಳಲ್ಲಿ ಪ್ಯಾನ್ ಕಾರ್ಡಿನ ಒಂದು PDF ಕೂಡ ನೀವು ಇಲ್ಲಿ ಈಸಿಯಾಗಿ ಪಡೆದುಕೊಳ್ಬೋದು. ಈ ಒಂದು ವೆಬ್ಸೈಟ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತಂತೆ ಅನ್ಕೊತೇನೆ ರೀ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಅದೇ ರೀತಿ ನಿಮ್ಮ ಒಂದು ಆನ್ಲೈನ್ ಸೆಂಟರ್ ಇರುವಂಥ ಫ್ರೆಂಡ್ಸ್ಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು. ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನು ನೋಡೋಕ್ಕೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಬೆಲ್ ಬಟನ್ನ ಒತ್ತಿ. ಧನ್ಯವಾದಗಳು.